ತುಂಬಾ ಹೆಮ್ಮೆ ಆಗ್ತಾ ಇದೆ ಅಂದ್ರೆ ಗಿರಿಜನ ಈ ತರದೊಂದು ಅಬ್ಬರದ ಗಿರಿಜನ್ನ ನಾನು ಸ್ಕ್ರೀನ್ ಮೇಲೆ ನೋಡಿದ್ದು ಪ್ರಿಯಾಗಿ ನೋಡ್ದೆ ಸಖತ್ ಖುಷಿ ಆಯ್ತು ಸಖತ್ ಹೆಮ್ಮೆ ಆಯ್ತು ಸೊ ಎಲ್ಲಾ ಹೆಣ್ಣು ಮಕ್ಕಳು ಇಷ್ಟೇ ಗಟ್ಟಿಯಾಗಿ ನಿಂತು ವಾಯ್ಸ್ ರೈಸ್ ಮಾಡಿ ಮಾತಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ಖಂಡಿತ ಪ್ರತಿ ಹೆಣ್ಣು ಮಕ್ಕಳು ಒಳಗೂ ಈ ತರದೊಬ್ಳು ಗಿರಿಜ ಇರ್ತಾಳೆ ಸೊ ಈ ತರದೊಂದು ಭೀಮನ ಬಲ ಇರುತ್ತೆ ಅಂದ್ರೆ ವಾಯ್ಸ್ ರೈಸ್ ಮಾಡೋ ತನಕ ಸ್ವಲ್ಪ ಅಳಕಿರುತ್ತೆ ಆ ಅಳಕನ್ನ ದಾಟಿ ಮುಂದೆ ಅಂದ್ರೆ ಬನ್ನಿ ಹೆಜ್ಜೆ ದಾಟ್ ಬನ್ನಿ ವಾಯ್ಸ್ ರೈಸ್ ಮಾಡಿ ತೊಂದರೆ ಆದರೆ ಖಂಡಿತ ಬಾಯ್ಬಿಟ್ಟು ಮಾತಾಡಿ ಸೊ ಅನ್ಯಾಯ ನಡೀತಿದ್ರೆ ಯಾರು ದಯವಿಟ್ಟು ಯಾ ಏನು ಮಾಡೋದು ನನ್ನ ಹಣೆ ಬರ ಏನು ಆ ಥರ ಎಲ್ಲ ಏನು ದಯವಿಟ್ಟು ಅಂದ್ಕೊಂಡು ಕೂರಬೇಡಿ ಸೊ ಗೊತ್ತಲ್ಲ ಗಾದೆ ಹೇಳ ಹೆಣ್ಣು ಓರಿದರೆ ನಾರಿ ಮುನಿದಾರೆ ಮಾರಿ ಅಂತ ಸೊ ಅದಕ್ಕೆ ಗಿರಿಜಾನೇ ಉದಾಹರಣೆ ಆಮೇಲೆ ಸಿನಿಮಾ ಅಂತ ಬಂದಾಗ ಒಂದಷ್ಟು ಡೈಲಾಗ್ ಗಳೆಲ್ಲ ಇರುತ್ತೆ ಬಟ್ ಅದನ್ನ ಹೀರೋಗಳಾಗಿ ವಿಲನ್ ಗಳಲ್ಲ ಆತರ ಉಡಿತಾ ಬಟ್ ಒಬ್ಬ ದಕ್ಷಾಧಿಕಾರಿಯಾಗಿ ನಿಮ್ಮ ವಯಲ್ ಕೂಡ ಮಾಸ್ ಡೈಲಾಗ್ ಗಳು ಬಂದಿದೆ ಸೊ ಹೆಂಗನು ಸಹ ಶೂಟಿಂಗ್ ಟೈಮ್ ಅಲ್ಲಿ ಒಂದು ಅಂದರೆ ಗಿರಿಜಾ ಪಾತ್ರಕ್ಕೆ ಆ ಥರದೊಂದು ಒಂದು ಆ ಸ್ಟೈಲ್ ಇತ್ತು ಹಾಂ ಅಂದರೆ ಎಲ್ಲ ಖಡಕ್ ಪೊಲೀಸ್ ಆಫೀಸರ್ಸ್ ನೋಡಿರ್ತೀರ ಯಾರು ಸಾಫ್ಟಾಗಿ ಅಮ್ಮ ಬಾರಮ್ಮ ಹೋಗಮ್ಮ ಅಂತೆಲ್ಲ ಮಾತಾಡಲ್ಲ ಅವರು ನ್ಯಾಯ ಅಂತ ಬಂದಾಗ ಕಡಕ್ಕಾಗೆ ಮಾತಾಡ್ತಾರೆ ಆಮೇಲೆ ಹೆಂಗೆ ಬೇಕು ಹಾಗೆ ಆಡು ಭಾಷೆಯಾಗೆ ಸರ್ ಪ್ರತಿ ಕ್ಯಾರೆಕ್ಟರ್ನು ಸೊ ನನಗೆ ನಾನು ಅಂದರೆ ಇದ್ದೀನಿ ಆ ಥರ ಈ ಥರ ಎಲ್ಲ ಬ್ಯಾಡ್ ವರ್ಡ್ಸ್ ಮಾತಾಡ್ಕೊಂಡು ಮಾತಾಡಿಕೊಂಡು ಎಲ್ಲ ಸ್ವಲ್ಪ ಕಮ್ಮಿ ಸೊ ಅದೊಂದು ಚಾಲೆಂಜ್ ಇತ್ತು ಬಟ್ ನಾನು ಥ್ರೂ ಔಟ್ ಎಂಜಾಯ್ ಮಾಡಿದ್ದೀನಿ ಗಿರಿಜನ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೆ ಇವತ್ತು ಇವತ್ತಿಂದ ನಾನು ಸ್ಕ್ರೀನ್ ಮೇಲೆ ನೋಡಿದಾಗಿಂದ ಸೆಲೆಬ್ರೇಟ್ ಮಾಡ್ತೀನಿ ಪ್ರತಿಕ್ಷಣ ಎಸ್ ಅಂದರೆ ನಾನು ಬೇರೆ ಒಂದು ಪ್ರಾಜೆಕ್ಟ್ಗೆ ಸರ್ ಜೊತೆ ಮಾತಾಡಿದ್ದೆ ಮುಂಚೆನೇ ಆಗಬೇಕಿತ್ತು ಸಲಗಾ ಟೈಮ್ನಲ್ಲಿ ಸೊ ಆ ಪ್ರಾಜೆಕ್ಟ್ ಬದಲಾಗಿ ಭೀಮಾ ಶುರುವಾಗಿದೆ ಅಂತ ಆದಾಗ ಒಂದು ದಕ್ಷ ಅಧಿಕಾರಿ ಕ್ಯಾರೆಕ್ಟರು ಗಿರಿಜಾ ಅಂತ ಅಂದ್ಬಿಟ್ಟು ಕಾಲ್ ಬಂದಾಗ ನನಗೆ ಸಖತ್ ಖುಷಿ ಆಯಿತು ಸೊ ಯಾಕೆಂತಂದ್ರೆ ನನಗಿದೊಂದು ಡ್ರೀಮ್ ಜಾಬ್ ನನ್ಗೆ ಯಾವಾಗಲೂ ಐ ಪಿ ಎಸ್ ಆಗಬೇಕಂತ ಒಂದು ಆಸೆ ಇತ್ತಲ್ಲ ಆ ಆಸೆನ ಗಿರಿಜಾ ಅನ್ನೋ ಪಾತ್ರನ ಧರಿಸಿ ನಾನು ಇದನ್ನು ಅನೌನ್ಸ್ ಮಾಡಿಕೊಂಡು ಸಖತ್ ಖುಷಿ ಆಗ್ತಿದೆ ನಾನು ಅದನ್ನೇ ಹೇಳ್ತಾ ಇದ್ದೆ ಒಬ್ಬ ಹೊಸಬಳಿಗೆ ಒಂದು ಹೊಸ ಕ್ಯಾರೆಕ್ಟರ್ಗೆ ನನ್ನ ಅಂತ ನೋನ್ ಆರ್ಟಿಸ್ಟ್ ಏನಲ್ಲ ಸೊ ಒಂದು ಹೊಸ ಕ್ಯಾರೆಕ್ಟರು ಅದು ಆ ಸೆಲೆಬ್ರೇಷನ್ನ ನೋಡಿ ಸಖತ್ ಖುಷಿ ಆಯಿತು ತುಂಬ ಶಾಕ್ ಆಯಿತು ಅಷ್ಟೇ ಖುಷಿಯಾಯಿತು ನನ್ನ ಮಾತ ಮಾತಿನಲ್ಲಿ ಅದನ್ನು ಹೇಳಲಾರೆ ತುಂಬಾ ಕಮ್ಮಿ ಆಗ್ಬಿಡುತ್ತೆ ನನ್ನ ಮಾತಿನಲ್ಲಿ ತುಂಬಾ ಸಂತೋಷ ಆಯ್ತು ಅಂದ್ರೆ ತುಂಬಾ ಕಮ್ಮಿ ಆಗ್ಬಿಡುತ್ತೆ ಸೊ ಇದಕ್ಕೆ ನನ್ನ ನನ್ನ ಜೀವ ಇರೋ ತನಕ ನಾನು ಇದಕ್ಕೆ ಚಿರಋಣಿ ಸೊ ಥ್ಯಾಂಕ್ ಯು ಸೊ ಮಚ್ ಈ ಪ್ರೀತಿ ಆಶೀರ್ವಾದ ಕಡೆ ತನಕ ಹಿಂಗೆ ಇರ್ಬೋದು ಹಾ ಏನ್ ಹೇಳಿ ಸೊ ಡ್ರ್ಯಾಗನ್ ಮಂಜುಗೂ ನನಗೂ ಜಾಸ್ತಿ ಇದಾಗೋದ್ರಿಂದ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ ಏನಂತಂದ್ರೆ ಕೆಲಸ ಕೆಲಸ ಅಂತ ಬಂದಾಗ ನ್ಯಾಯವಾಗಿ ನಡ್ಕೊಳ್ಳುವಾಗ ಎಲ್ಲದಕ್ಕೂ ಒಂದು ಅಡೆತಡೆ ಬಂದೇ ಬರುತ್ತೆ ಆ ಅಡೆತಡೆನ ಮೀರಿ ಗಿರಿಜಾ ಮಾತಾಡಿದ್ದಾಳೆ ಹೋರಾಟ ಮಾಡಿದಾಳೆ ಸೊ ಅದೊಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನ್ಯಾಯಕ್ಕಾಗಿ ಹೋರಾಡ್ತೀನಿ ಕೆಲಸ ಹೋದ್ರೆ ನಂತೊಂದು ರೋಮ ಹೋಯ್ತು ಬಂದು ತಂದೆ ತಾಯಿ ಜೊತೆ ಮಕ್ಕಳು ದಯವಿಟ್ಟು ಬಂದು ಸಿನಿಮಾ ನೋಡಿ ಸಿನಿಮಾ ತುಂಬಾ ಚೆನ್ನಾಗಿದೆ ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ ದಯವಿಟ್ಟು ಬಂದು ಸಿನಿಮಾ ನೋಡಿ ಪ್ರತಿಯೊಬ್ರು ಮೂವಿ ನೋಡಲೇಬೇಕು ಒಳ್ಳೆ ಮೆಸೇಜು ಈ ತರ ಮೂವಿ ನಮ್ಮ ಸ್ಯಾಂಡಲ್ ಹುಡ್ಗಿ ನಮ್ಮ ಯಜಮಾನ್ರು ತಂದಿರೋದು ದಯವಿಟ್ಟು ಎಲ್ಲರೂ ನೋಡ್ರಿ ಹಾಗೆ ಚಲ್ಲಿಬ್ರು ಸಕ್ಕತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ ಇನ್ನು ಸೂರ್ಯ ಅಂತ ತುಂಬಾ ತುಂಬಾ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ ಪ್ರತಿ ಒಬ್ರು ಇನ್ಸ್ಟಾಗ್ರಾಮು ಯೂಟ್ಯೂಬ್ ಯಾರ್ಯಾರು ಯೂಸ್ ಮಾಡ್ತೀರೋ ಫಸ್ಟು ಎಲ್ಲರೂ ಬಂದು ಭೀಮಾ ಮೂವಿ ನೋಡ್ರಿ ನಮ್ಮ ಯಜಮಾನ್ರು ಆ್ಯಕ್ಟಿಂಗ್ ಅಂತ ಅಲ್ಲ ಅವರು ಕೊಟ್ಟು ಕೊಟ್ಟಿರೋ ಕಂಟೆಂಟ್ ಮೆಸೇಜು ಸಕ್ಕದಾಗಿದೆ ಜೈ ಜೈ ಬಿಂದ